Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ದಿನಚರಿ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜನವರಿ 17, ಶುಕ್ರವಾರ, 2025 ಇವತ್ತು. ಇವತ್ತು ನಮ್ಮೂರಲ್ಲಿ ಕಾರ್ಯ ಇದೆ, ಆದರೆ ನಮಗೆ ಊರಿಗೆ ಹೋಗೋಕ್ಕಾಗಿಲ್ಲ. 15 ದಿವಸದ ಹಿಂದೆಯೇ ನಾವು ಊರಿಗೆ ಹೋಗಿ ಬಂದಿದ್ವಿ, ಹಾಗಾಗಿ ಇವಾಗ ಊರಿಗೆ ಹೋಗ್ತಾ ಇಲ್ಲ. ಊರಲ್ಲಿ ಕಾರ್ಯ ಇದೆ, ಊರಿಗೆ ಎಲ್ಲರೂ ಹೋಗಿರ್ತಾರೆ, ಊರ ಹೆಣ್ಮಕ್ಳು ಎಲ್ಲರೂ ಹೋಗಿರ್ತಾರೆ. ಆದರೆ ಈ ವರ್ಷ ನಾವು ಊರಿಗೆ ಹೋಗೋಕ್ಕಾಗಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ದೇವ್ರ ಹೆಸರು ಮೇಲೆ ದೀಪನಾದರೂ ಹಚ್ಚೋಣ ಅಂತ ದೀಪ ಹಚ್ತಾ ಇದ್ದೀನಿ. ನಾವು ಭಕ್ತಿಯಿಂದ ದೇವರನ್ನು ನೆನೆಸ್ಕೊಂಡು ದೀಪ ಹಚ್ಚಿದ್ರೆ ಆ ದೇವರಿಗೆ ಹೋಗಿ ತಲುಪುತ್ತೆ ನಮ್ಮ ಪ್ರಾರ್ಥನೆ, ನಮ್ಮ ಭಕ್ತಿ ಆ ದೇವ್ರಿಗೆ ತಲುಪುತ್ತೆ. ಅದಕ್ಕೋಸ್ಕರ ನಾನು ನಮ್ಮೂರು ದೇವಿನ ನೆನೆಸ್ಕೊಂಡು ಇವತ್ತು ದೀಪ ಹಚ್ತಾ ಇದ್ದೀನಿ. ಇವಾಗ ನಾನು ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಕಾಳು ಪಲ್ಯ ಮಾಡೋಣ ಅಂತ ಇಲ್ಲಿ ಕಾಳು ನೆನೆ ಹಾಕಿದ್ದೀನಿ. ಕಾಳು ನೆಂದಿದೆ. ಈ ಕಾಳು ಪಲ್ಯದಲ್ಲಿ ಒಂದೆರಡು ಟಮಾಟೊ ಕಟ್ ಮಾಡಿ ಹಾಕಿ ಕಾಳು ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಾಪು ದೋಸೆ ಮಾಡಿಕೊಡು ಅಂತ ಕೇಳ್ತಾಯಿದ್ಲು, ಹಾಗಾಗಿ ರಾಗಿ ದೋಸೆ ಮಾಡಿಕೊಡೋಣ ಅಂತ ಹಿಟ್ಟು ಕಲಸಿ ಇಟ್ಟಿದ್ದೀನಿ.
ನಿನ್ಗೇನು ಇಷ್ಟ?
ಪಡ್ಡು ದೋಸೆ.
ಏನು ದೋಸೆ ಇದು? ಏನು ದೋಸೆ ಇದು?
ಚಾಕ್ಲೇಟ್. ಚಾಕ್ಲೇಟ್.
ಚಾಕ್ಲೇಟ್ ದೋಸೆನಾ?
ಸಂಕ್ರಾಂತಿ ಹಬ್ಬಕ್ಕೆ ಅಂತ ಕಡ್ಡಿಕಾಯಿ ತಂದಿದ್ದರು, ಅದು ತುಂಬ ತಂದಿದ್ದರು, ಹಾಗಾಗಿ ಅಷ್ಟು ತಿನ್ನೋಕ್ಕಾಗಿಲ್ಲ. ಇನ್ನೂ ಒಂದು ಸ್ವಲ್ಪ ಹಾಗೇ ಇದೆ, ಅದು ಎಲ್ಲ ಒಣಗೋಗಿದೆ. ಒಣಗೋಗಿದೆ ಅಂತ ಬಿಸಾಡೋಕ್ಕೂ ಮನಸ್ಸಿಲ್ಲ. ದೊಡ್ಡವರು ಹೇಳ್ತಾರೆ, ಊಟಕ್ಕೆ ಕುಂತಾಗ ಖಾಲಿ ತಟ್ಟೆ ಇಡುವಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಇಟ್ಟು ಕೈ ತೊಳೆಯುವಷ್ಟು ಶ್ರೀಮಂತನಾಗಬೇಡ ಅಂತ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಏನೇ ಇದ್ರೂ ನಾನು ಬಿಸಾಕಕ್ಕೆ ಹೋಗಲ್ಲ. ಅದು ನಮ್ಮಿಂದ ತಿನ್ನೋಕ್ಕಾಗೋದೇ ಇಲ್ಲ ಅಂದಾಗ ಮಾತ್ರ ಬಿಸಾಕ್ತೀನಿ. ಇವಾಗ ನಾನು ಕಡ್ಡಿಕಾಯಿನೆಲ್ಲ ಬಿಡಿಸಿ ಏನು ಮಾಡ್ತೀನಿ ಅಂತ ನೀವೇ ನೋಡಿ.
ಕಡ್ಡಿಕಾಯಿನ ಬಿಡಿಸಿ ಒಂದು ತಟ್ಟೆಯಲ್ಲಿ ಹಾಕಿದ್ದೀನಿ. ಇವಾಗ ನಾನು ಕಡ್ಡಿಕಾಯಿಗಳನ್ನು ಹುರಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಜಾರ್ ತೊಗೊಂಡು ಅದರಲ್ಲಿ ಕಡ್ಡಿಕಾಯಿ ಹಾಕಿ ಗ್ಯಾಸ್ ಮೇಲೆ ಹುರಿತಾ ಇದ್ದೀನಿ. ಈ ಥರನೂ ಹುರಿಬೋದು, ಇಲ್ಲ ಅಂತಂದರೆ ಒಂದು ತವಾ ಇಟ್ಟು ತವಾ ಬಿಸಿ ಆದಮೇಲೆ ಅದ್ರ ಮೇಲೆ ಕಡ್ಡಿಕಾಯಿ ಹಾಕಿನೂ ಹುರಿಬೋದು. ನಿಮ್ಗೆ ಯಾವ ಥರ ಅನುಕೂಲ ಇರುತ್ತೋ ಆ ಥರ ಹುರಿಬೋದು. ಇದನ್ನು ಊರ ಕಡೆ ಒವಳಿ ಅಂತ ಕರೀತಾರೆ, ಬೆಂಕಿಲಿ ಹಾಕಿ ಸುಡ್ತಾರೆ. ನೋಡಿ, ಕಡ್ಡಿಕಾಯಿ ಒಣಗೋಗಿದೆ ಅಂತ ಬಿಸಾಕಿದ್ರೆ ವೇಸ್ಟ್ ಆಗ್ತಾಯಿತ್ತು. ಕಡ್ಡಿಕಾಯಿನ ಗ್ಯಾಸ್ ಮೇಲೆ ಈ ಥರ ಸುಟ್ಟಿ ತಿಂದರೆ ಹಳ್ಳಿಯಲ್ಲಿ ಸಿಗೋ ಥರ ಕಡ್ಡಿಕಾಯಿ ಸುಟ್ಟಿ ನಾವು ತಿಂದ್ವಿ ಅನ್ನೋ ನೆಮ್ಮದಿ ನಮಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ಪದಾರ್ಥನಾಗಲಿ ತುಂಬ ಬೇಗ ಚೆಲ್ಲಾಕೋದು, ತುಂಬ ಬೇಗ ಬಿಸಾಕೋದು ಮಾಡಬಾರ್ದು. ಅದರಿಂದ ನಮ್ಗೆ ಯಾವುದೇ ಅವಶ್ಯಕತೆ ಇಲ್ಲ, ಅದು ಫುಲ್ ಕೆಟ್ಟು ಹೋಗಿದೆ ಅಂದಾಗ ಮಾತ್ರ ಬಿಸಾಕಬೇಕು. ಇವಾಗ ನಿಮ್ಮ ಮನೆಯಲ್ಲಿ ತಿನ್ನೋಕ್ಕೆ ಅನ್ನ ಜಾಸ್ತಿ ಇದೆ, ಆಮೇಲೆ ಹಣ್ಣುಗಳಿದ್ದಾವೆ, ತರಕಾರಿಗಳಿದ್ದಾವೆ ಅಂದರೆ ಇಲ್ಲದೇ ಇರೋರಿಗೆ ಕೊಡಿ, ತುಂಬ ಖುಷಿ ಪಡ್ತಾರೆ. ಹಾಗಂತ ಇರೋರಿಗೆ ನಿಮ್ಮ ಸಮೀಪ ಇದ್ದಾರೆ ಅವರಿಗೆ ಕೊಡೋಣ ಅಂತ ಕೊಟ್ಟರೆ ಅವರಿಗೆ ಕೊಬ್ಬು ತೋರಿಸ್ತಾರೆ ಅವರು. ಅಯ್ಯೋ ನಮ್ಮ ಹತ್ರ ಏನಿಲ್ವಾ, ಅವ್ರು ತಂದು ನಮಗೆ ಕೊಟ್ಟಿದ್ದಾರೆ ಅಂತಾರೆ. ನಮ್ಮೋರಿಲ್ಲ ನಿಮ್ಮೋರಿಲ್ಲ, ಯಾರ ಹತ್ರ ಇರಲ್ವೋ ಅವ್ರಿಗೆ ಕೊಟ್ಟು ನೋಡಿ. ನಿಮ್ಮ ಹತ್ರ ತುಂಬ ಪದಾರ್ಥಗಳಿದೆ, ತರಕಾರಿ ಇದೆ, ಮನೆಯಲ್ಲಿ ಸಿಹಿ ತಿಂಡಿಗಳಿದೆ ಅಂತ ಅಂದ್ಕೊಳ್ಳಿ. ಆವಾಗ ಯಾರಾದರೂ ಇಲ್ಲದೇ ಇರೋರಿಗೆ, ಬಡವರಿಗೆ ಕೊಟ್ಟು ನೋಡಿ, ಅವರು ತುಂಬ ಪ್ರೀತಿಯಿಂದ ತಗೋತಾರೆ. ಮತ್ತು ಆವತ್ತು ದಿನ ಪೂರ್ತಿ ನಿಮ್ಮನ್ನು ನೆನೆಸ್ಕೋತಾರೆ ಅವರು. ದಾನ ಧರ್ಮ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದರೆ ಯಾರಿಗೆ ದಾನ ಧರ್ಮ ಮಾಡ್ತೀವಿ ಅನ್ನೋದು ತುಂಬ ದೊಡ್ಡ ವಿಷಯ. ದಾನ ಧರ್ಮ ಮಾಡಬೇಕಾದ್ರೂ ಯಾರಿಗೆ ಕೊಡ್ತಾಯಿದ್ದೀವಿ, ಯಾರು ತಗೊಳ್ತಾ ಇದ್ದಾರೆ ಅಂತ ತುಂಬ ನೋಡಿ ಕೊಡಬೇಕು. ಕೆಲವೊಂದು ಸಾರಿ ನಮ್ಮೋರು ಇದ್ದಾರೆ ಅಂತ ನಾವು ಅಂದ್ಕೊಂಡು ಏನಾದರೂ ಕೊಟ್ಟಿರ್ತೀವಿ, ಆದರೆ ಅವರು ಹಿಂದೆ ಹೋಗಿ ಮಾತಾಡ್ತಾರೆ. ನೀವು ಮಾಡಿರೋ ದಾನಕ್ಕೂ ಧರ್ಮಕ್ಕೂ ಬೆಲೆ ಇರಲ್ಲ. ಅವರಂತಾರೆ, ಅಯ್ಯೋ ನಮ್ಮ ಹತ್ರ ಏನೂ ಇಲ್ವೇನಪ್ಪ, ಅವ್ರು ತಂದು ಕೊಟ್ಟಿದ್ದಾರೆ ಅಂತ ಬೇಜಾರು ಮಾಡ್ಕೊಳ್ಳೋ ಅಂಥ ಸಂದರ್ಭವೂ ಇರುತ್ತೆ. ಅದಕ್ಕೋಸ್ಕರ ನೀವು ಯಾರಿಗಾದ್ರೂ ಏನಾದರೂ ಕೊಡ್ತೀನಿ ಅಂತ ಅಂದಾಗ ಅವ್ರಿಗೆ ಒಂದು ಟೈಮ್ ಕೇಳಿ, ನಮ್ಮ ಹತ್ರ ಇಷ್ಟಿದೆ ಕೊಡಬೇಕಂತ ಇದ್ದೀನಿ, ನೀವು ತೊಗೋತೀನಂದರೆ ಕೊಡ್ತೀವಿ ಅಂತ ಕೇಳಿ. ಉದಾಹರಣೆಗೆ ಒಂದು ಮಾತು ಹೇಳ್ತೀನಿ. ನನ್ನ ಮಗಳದು ಹಳೆ ಬಟ್ಟೆಗಳಿತ್ತು, ಆದರೆ ಹರಿದೋಗಿರಲಿಲ್ಲ, ಚೆನ್ನಾಗೇ ಇತ್ತು, ಚಿಕ್ಕದಾಗ್ತಾಯಿತ್ತು. ಹಾಗಂತ ಬಿಸಾಕಕ್ಕೂ ಮನಸ್ಸಿರಲಿಲ್ಲ, ಯಾರಾದರೂ ಸಂಬಂಧಿಕರಿಗೆ ಕೊಡೋಕ್ಕೂ ಮನಸ್ಸಿರಲಿಲ್ಲ. ಯಾಕಂದರೆ ನನ್ನ ಮಗಳು ಉಟ್ಕೊಂಡಿರೋ ಹಳೆ ಬಟ್ಟೆ ಅವ್ರಿಗೆ ಕೊಟ್ಟರೆ ಅವರು ಬೇಜಾರಾಗ್ತಾರೆ. ಆದರೆ ಬಿಸಾಕಕ್ಕೂ ಮನಸ್ಸಿರಲಿಲ್ಲ. ನಮ್ಮ ಮನೆ ಹತ್ರನೇ ಗಾರೆ ಕೆಲಸ ಮಾಡೋರು, ಈ ಬಿಲ್ಡಿಂಗ್ ಎಲ್ಲ ಕಟ್ತಾರಲ್ಲ ಅವರಿದ್ದರು. ಅವ್ರಿಗೆ ಹೋಗಿ ಕೇಳಿದೆ, ನನ್ನ ಮಗಳದ್ದು ಬಟ್ಟೆ ಇದೆ, ಹರಿದು ಹೋಗಿಲ್ಲ, ಚೆನ್ನಾಗಿದೆ, ಆದರೆ ಚಿಕ್ಕದಾಗ್ತಾಯಿದೆ, ನೀವು ನಿಮ್ಮ ಮಕ್ಳಿಗೆ ಹಾಕ್ತೀನಿ ಅಂದರೆ ತಂದು ಕೊಡ್ತೀನಿ ಅಂತ.
ಅವರು ತುಂಬ ಪ್ರೀತಿಯಿಂದ ಹೇಳಿದ್ರು, ತಂದು ಕೊಡಿ ಅಕ್ಕ ನಿಮ್ಮ ಮಕ್ಕಳ ಬಟ್ಟೆನ, ನಾನು ನನ್ನ ಮಗಳಿಗೆ ಹಾಕ್ತೀನಿ. ನಾವು ಒಂದು ಹೊತ್ತು ಅಡುಗೆ ಮಾಡಿ ಊಟ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ತುಂಬ ಒಳ್ಳೊಳ್ಳೆ ಬಟ್ಟೆನ ತಂದು ನಮ್ಮ ಮಕ್ಳಿಗೆ ಹಾಕೋಕ್ಕಾಗಲ್ಲ. ನೀವು ಈ ಥರ ತಂದು ಕೊಟ್ಟರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ, ನಮಗೂ ನಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಬಟ್ಟೆ ಹಾಕ್ದಂಗಿರುತ್ತೆ. ಏನು ಮುಜುಗರ ಮಾಡ್ಕೊಳ್ಳೋ ವಿಷಯನೇ ಅಲ್ಲ ಅಕ್ಕ ಇದು, ನಾವು ಯಾರಾದರೂ ಬಟ್ಟೆ ಕೊಟ್ಟರೆ ಹಾಕ್ತೀವಿ ನಮ್ಮ ಮಕ್ಕಳಿಗೆ ಅಂತ ಬಾಯಿ ಬಿಟ್ಟು ಹೇಳಿದ್ರು. ಆವಾಗ ತುಂಬ ಖುಷಿಯಾಯಿತು. ಯಾಕಂದರೆ ಕೆಲವೊಂದು ನಮಗೆ ಅವಶ್ಯಕತೆ ಇಲ್ಲದೇ ಇರೋದು ಬೇರೆಯವರಿಗೆ ತುಂಬ ಅವಶ್ಯಕತೆ ಇರುತ್ತೆ.